ಹಲೋ ನಮಸ್ತೆ, ವರ್ಕ್ ಫ್ರಮ್ ಹೋಮ್ ಚಾನಲಲ್ಲಿ ಇವತ್ತು ಟೈಲರಿಂಗ್ ಸೆಕ್ಷನಲ್ಲಿ ಇಲ್ಲಿ queenie blouse, single blouse without lining ten blouses ಹೇಗೆ ನಾವು ಕಟ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು Cutting skill ಮಾತ್ರ. ನೋಡಿ, ಟೆನ್ ಬ್ಲೌಸ್ ಒಂದೇ ಸಲ, ಒಂದು ಲೈನಿಂಗ್ ಇಲ್ದಲ್ಲಿರೋ ಬ್ಲೌಸ್ ಒಂದು ಹಾಫ್ ಆನ್ ಅವರಲ್ಲಿ ಹೊಲ್ದು ಮುಗಿಸ್ಬಿಡ್ಬೋದು ಕಟ್ ಮಾಡಿ ಇಟ್ಕೊಂಡ್ರೆ. ನೋಡಿ, ಇಲ್ಲಿ ಟೆನ್ ಬ್ಲೌಸಸ್ ಇದೆ. ಇಲ್ಲಿ ನಾನು ಹೇಗೆ ಕಟ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ಒಂದೇ ಶಾರ್ಟಲ್ಲಿ. ಈ ಬ್ಲೌಸು ನಮಗೆ ನೀಟಾಗಿ ಕುತ್ಕೊಳ್ಳುತ್ತೆ, ಫಿಟ್ಟಿಂಗಾಗಿ ಕುತ್ಕೊಳ್ಳುತ್ತೆ. ಕ್ವೀನಿ ಬ್ಲೌಸಸ್ಸು ಎಕ್ಸ್ಪೆಂಡ್ ಆಗುತ್ತೆ. ಈ ಬ್ಲೌಸು ಸ್ವಲ್ಪ ಟೈಟಾಗಿ ಹೊಲಿದ್ರೆ ಫಿಟ್ಟಾಗಿ ನೀಟಾಗಿ ಕುತ್ಕೊಳ್ಳುತ್ತೆ. ಈಗ ನೋಡೋಣ ಬನ್ನಿ. ಇಲ್ಲಿ ನಾನು ಎಲ್ಲ ಬ್ಲೌಸ್ನ ಕ್ಲೀನಾಗಿ ಹರಡಿ ಇಟ್ಕೊಂಡಿದ್ದೀನಿ ಒಂದೇ ಸಮ. ಎಲ್ಲ ಒನ್ ಮೀಟರ್ ಇದೆ ಎಲ್ಲ ಪೀಸಸ್ಸು. ಈಗ ಲೈನಾಗಿ ಇಟ್ಕೊಂಡಿದ್ದೀನಿ ನೋಡಿ. ಇದರಲ್ಲಿ ಟೆನ್ ಪೀಸಸ್ ಇದೆ. ಕೌಂಟ್ ಮಾಡಿದ್ರೆ ಟೆನ್ ಪೀಸಸ್ ಇಲ್ಲಿ. ಇಲ್ಲಿ ನಾನು ಎಲ್ಲ ಕ್ಲೀನಾಗಿ ಎಡ್ಜಲ್ಲಿ ಕ್ಲೀನಾಗಿ ಒಂದೇ ಸಮ ಲೆವೆಲಲ್ಲಿ ಇರೋ ಹಾಗೆ ಇಟ್ಕೊಳ್ತೀನಿ. ಇಲ್ಲೊಂದು ಅಂದಾಜು ಮೇಲೆ ಫೋಲ್ಡ್ ಮಾಡಿ ಇಟ್ಕೊಳ್ತೀನಿ. ಚೆಸ್ಟ್ ಅಳತೆ ಇಲ್ಲಾದರೆ ಚೆಸ್ಟ್ ಅಳತೆ ಎಷ್ಟಿದೆಯೋ ಅದನ್ನು ಅಳತೆ ಮಾಡ್ಕೊಂಡು ಬೇಕಾದ್ರೆ ಫೋಲ್ಡ್ ಮಾಡ್ಕೋಬೋದು. ಇಲ್ಲಿ ನಾನು ಅಳತೆ ಬ್ಲೌಸ್ ತೊಗೊಂಡಿದ್ದೀನಿ. ಈ ಅಳತೆ ಬ್ಲೌಸು ಆ ಕಡೆ ಈ ಕಡೆ ಬ್ಯಾಕ್ ಸೈಡ್ ಅಂಚಲ್ಲಿ ಎಷ್ಟು ಅಗಲ ಬರುತ್ತೋ ಅಷ್ಟನ್ನು ನಾನು ಬ್ಲೌಸನ್ನೇ ಹೀಗೆ ಇಟ್ಕೊಂಡು ನಾನು ಮೆಜರ್ ಮಾಡ್ಕೊಳ್ತೀನಿ. ಇಲ್ಲಿ ಟೇಪ್ ಬೇಕು ಅಂತ ಏನಿಲ್ಲ, ಮೆಜರ್ಮೆಂಟ್ ಟೇಪು ಅಲ್ಲಿ ಸೈಡ್ ಅಷ್ಟು ಎಕ್ಸ್ಟ್ರಾ ಬಿಡೋಂಗೆ ನಾನು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ಲೆಂತ್ ಲೆಂತ್ ಇವಾಗ ಸಿಂಗಲ್ ಬ್ಲೌಸಿಗೆ ಕೆಳಗಡೆ ಸ್ವಲ್ಪ ನಾವು ಮಡಚಿ ಹೊಲ್ಕೊಳ್ಬೇಕಾಗತ್ತೆ. ಇವಾಗ ಮೇಲ್ಗಡೆ ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೆಕ್ ಮತ್ತು ಶೋಲ್ಡರು ಎರಡು ಅಳತೆ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೆಕ್ ಬಂದು ಶೋಲ್ಡರ್ ಬಂದು ಟ್ವೆಲ್ ಇಂಚು, ಹಾಫ್ ಬಂದರೆ ಸಿಕ್ಸ್ ಬರುತ್ತೆ, ಮಾರ್ಕ್ ಮಾಡಿದ್ದೀನಿ. ಇಲ್ಲಿ side neck two and half, back neck seven inches. ಇವಾಗ ಇಲ್ಲಿ ಒಂದು ರೌಂಡ್ ನೆಕ್, ಇದು ಎಲ್ಲ ಬ್ಲೌಸು ಒಂದೇ ನೆಕ್ ಇರೋದ್ರಿಂದ ನಾನು ರೌಂಡ್ ನೆಕ್ ಹಾಕ್ಕೊಂಡಿದ್ದೀನಿ. ಇಲ್ಲ ಅಂತಂದರೆ ಬೇರೆ ಬೇರೆ ನೆಕ್ ಆದರೆ ನಾವು ಡಿಫ್ರೆಂಟ್ ಡಿಫ್ರೆಂಟಾಗಿ ಕಟ್ ಮಾಡ್ಬೋದು. ಇಲ್ಲಿ ಆರ್ಮ್ ಕಟ್ ಕಟ್ ಮಾಡ್ತಾಯಿದ್ದೀನಿ. ಬಗ್ಲು ಶೇಪು ಐದೂವರೆ ಇಂಚ್ ಲೆಂತಲ್ಲಿ ಒಂದು ಸ್ಕ್ವೇರ್ ಹಾಕ್ಕೊಂಡು ಬಗ್ಲು ಶೇಪ್ನ ಮಾರ್ಕ್ ಮಾಡಿಕೊಂಡು ಇಲ್ಲಿ ಕಟ್ ಮಾಡ್ಕೊಳ್ತೀನಿ. ಇಲ್ಲಿ ಕಟ್ ಮಾಡಬೇಕಾದ್ರೆ ಕತ್ರಿ ತುಂಬ ಶಾರ್ಪಾಗಿರಬೇಕು. ಇಲ್ಲ ಅಂದರೆ ನಾವು ಹಾಫ್ ಹಾಫ್ ತೊಗೊಂಡು ನಾವು ಬೇಕಾದ್ರೆ ಕಟ್ ಮಾಡ್ಬೋದು. ಇಲ್ಲಿ ಹಾಫ್ ತೊಗೊಂಡು ಕಟ್ ಮಾಡ್ಕೊತೀನಿ. ಕೆಳಗಡೆ ಒಂದು ಇಂಚು ಶೇಪ್, ಒಂದು ಇಂಚ್ ಮಾರ್ಕ್ ಮಾಡಿಕೊಂಡು ಶೇಪ್ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ನಾನು ಆ ಬಗಲು ಶ ಶೇಪ್ನ ಕಟ್ ಮಾಡ್ಕೋತಾ ಇದ್ದೀನಿ. ಕತ್ರಿ ಶಾರ್ಪ್ ಇರಬೇಕು, ಇಲ್ಲ ರೋಲರಲ್ಲೂ ನಾವು ಕಟ್ ಮಾಡ್ಕೋಬೋದು. ಈಗ ನಾನು ಹಾಫ್ ಹಾಫ್ ಮಾಡಿಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಕಟ್ ಮಾಡಿದ್ರೆ ಬೇಗ ಕಟ್ ಮಾಡ್ಬೋದು, ಟೈಮು ಉಳ್ಕೊಳ್ಳುತ್ತೆ.
ಈ ಬ್ಲೌಸು ಕ್ವೀನಿ ಬ್ಲೌಸು ಹೊಲಿಯೋದು ತುಂಬಾ ಈಸಿ, ನೀಟಾಗಿ ಬರುತ್ತೆ ಮತ್ತು ನಮಗೆ ಫಿಟ್ಟಿಂಗು ತುಂಬ ನೀಟಾಗಿ ಬರುತ್ತೆ. ಇದು ಲೈನಿಂಗ್ ಇಲ್ಲ, ಇಲ್ದಲೇ ಇರೋ ಹೊಲ್ ಹೊಲಿಯುವಂಥ ಪೀಸು. ಮುಂಚೆ ಎಲ್ಲ ಲೈನಿಂಗ್ ಬ್ಲೌಸು ಬರ್ತಾ ಇರಲಿಲ್ಲ. ಆವಾಗ ಹಳೆ ಕಾಲದಲ್ಲೆಲ್ಲ ಬರೀ ಈ ಕ್ವೀನಿ ಬ್ಲೌಸೇ ಯೂಸ್ ಮಾಡ್ತಾಯಿದ್ರು. ಕೆಲವೊಬ್ಬರು ಇನ್ನೂ ಇದೇ ಬ್ಲೌಸ್ ಬೇಕು ಅಂತಲೇ ಹಾಕೋ ಯೂಸ್ ಮಾಡ್ಕೊಳ್ತಾರೆ. ಹಾಗಾಗಿ ಈ ಬ್ಲೌಸ್ನ ನಾನು ಹೊಲಿದು ಕೊಡ್ತಾಯಿದ್ದೀನಿ. ಇಲ್ಲಿ ನಾನು ಶೋಲ್ಡರ್ನ ಕಟ್ ಮಾಡ್ಕೊಂಡಿದ್ದೀನಿ. ಆಯಿತು. ಇವಾಗ ಈಗ ಮುಂಭಾಗ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಾನು ಈಗಾಗಲೇ ಸುಮಾರು ಬ್ಲೌಸು ನಿಮಗೆ ಈ ರೀತಿ ಸಾದಾ ಅಂದರೆ ಸಿಂಪಲ್ ಬ್ಲೌಸು ಸುಮಾರು ಬ್ಲೌಸು ನಾನು ನಿಮಗೆ ಹೇಗೆ ಮಾರ್ಕ್ ಮಾಡೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಇಲ್ಲಿ ಜಸ್ಟ್ ಒಂದು ಟೆನ್ ಬ್ಲೌಸಸ್ ಹೇಗೆ ನಾವು ಒಂದೇ ಸಲ ಇಟ್ಟು ಕಟ್ ಮಾಡಿ ಮಾರ್ಕ್ ಮಾಡಿ ಕಟ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಇಲ್ಲಿ ಮುಂಭಾಗ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೆಕ್ಕು ಸಿಕ್ಸ್ ಇಂಚಸ್ಸು ಸೇಮ್ ಅಳ್ತೆನೆ, ಬಗ್ಲು ಮುಂಭಾಗ ಬಗ್ಲು ಸ್ವಲ್ಪ ಶೇಪ್ ಒಳಗಡೆ ಹೋಗುತ್ತೆ. ಇಲ್ಲಿ ಕೆಳಗಡೆ ಸ್ವಲ್ಪ ಓಪನ್ ಮಾಡಿ ಇಟ್ಕೊಳ್ತೀನಿ. ಇದು ಮುಂಭಾಗ. ಈಗ ಇದು ಕಟ್ ಮಾಡಿದ್ದಾಯ್ತು. ಇವಾಗ ಈಗ ನೋಡಿ, ಇವಾಗ ಒಂದೊಂದು ಎರಡೆರಡು ಪೀಸು ಅಂತಂದರೆ ಟೆನ್ ಬ್ಲೌಸ್ ಅಂದರೆ ಟ್ವೆಂಟಿ ಪೀಸಸ್ ಇದೆ ಇಲ್ಲಿ. ಎಷ್ಟನ್ನು ಕಟ್ ಮಾಡ್ಕೊಂಡಿದ್ದೀನಿ. ಬೇಗ ಆಗುತ್ತೆ, ಒಂದು ಒಂದು ಅರ್ಧ ಗಂಟೆ ಒಳಗೆ ಫುಲ್ ಹತ್ತು ಬ್ಲೌಸನ್ನು ನಾನು ನಾವು ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಂಗಾಗತ್ತೆ. ಇಲ್ಲಿ ಇವಾಗ ಮತ್ತೆ ಇನ್ನು ಈಗ ಸ್ಲೀವ್ ಕಟ್ ಮಾಡಬೇಕು. ಸ್ಲೀವ್ ಕಟ್ ಮಾಡಬೇಕಾದ್ರೆ ಮತ್ತೆ ಎಡ್ಜನ್ನ ಕ್ಲೀನಾಗಿ ಎಲ್ಲ ಪೀಸಸ್ಸು ಒಂದೇ ಲೆವೆಲಲ್ಲಿ ಬರೋ ಥರ ನಾನಿಲ್ಲಿ ಜೋಡಿಸಿಟ್ಕೊಳ್ತೀನಿ. ಯಾಕಂತಂದರೆ ಸ್ವಲ್ಪ ಕೆಲವೊಂದು ಪನ್ನದಲ್ಲಿ ಹೆಚ್ಚು ಕಡಿಮೆ ಬರುತ್ತೆ ಪೀಸಸ್ಸು. ಹಾಗಾಗಿ ಮತ್ತೆ ಸರಿಯಾಗಿ ಎಡ್ಜಲ್ಲಿ ಲೆವೆಲ್ಲಾಗಿ ಜೋಡಿಸಿಟ್ಕೊಂಡು ಮತ್ತೆ ನಾನಿವಾಗ ಸ್ಲೀವ್ನ ಕಟ್ ಮಾಡ್ಕೊಳ್ತೀನಿ. ಸ್ಲೀವ್ ಮಾರ್ಕ್ ಮಾಡಬೇಕಾದ್ರೆ ನಾನು ಅದನ್ನು ಎಷ್ಟಿದೆಯೋ ಅಷ್ಟು ಉದ್ದದಲ್ಲಿ ನಾನು ಫೋಲ್ಡ್ ಮಾಡಿ ಇಟ್ಕೊಳ್ತೀನಿ. ಫೋಲ್ಡ್ ಮಾಡಬೇಕಾದ್ರೆ ನಾನು ಅಳತೆ ಬ್ಲೌಸ್ನ ಅಳತೆ ಮಾಡ್ಕೊತೀನಿ. ಇವಾಗ ಲೆಂತ್ ಸರಿ ಇದೆ. ನಾನು ಫೋಲ್ಡ್ ಮಾಡಬೇಕಾದ್ರೆ ಪೀಸ್ ಹಾಕಿ ಫೋಲ್ಡ್ ಮಾಡಿ ಮಡ್ಚ್ಕೊಳ್ತೀನಿ. ಇವಾಗ ನಾನು ಮಾರ್ಕ್ ಮಾಡ್ಕೊಳ್ತೀನಿ. ಈ ಸ್ಲೀವ್ ಲೆಂತ್ ಕರೆಕ್ಟ್ ಲೆಂತ್ ಇದೆ. ಸ್ಟಿಚಸ್ಗೂ ಮತ್ತು ನಾನು ಒಳಗಡೆ ಫೋಲ್ಡ್ ಮಾಡಿ ಹೊಲಿಯೋದಕ್ಕೆ ಪೀಸ್ ಹಾಕಬೇಕು. ಇವಾಗ ಸ್ಟಿಚಸ್ಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇವಾಗ ನಾನು ವಿಡ್ತ್ ಸ್ಲೀವ್ ವಿಡ್ತ್ ನಾನು ಅಳತೆ ಮಾಡ್ಕೊಳ್ತೀನಿ. ಇಲ್ಲಿ ಎಕ್ಸ್ಟ್ರಾ ಸೈಡ್ ಇಷ್ಟು ಬರುತ್ತೆ, ಅಷ್ಟನ್ನು ಬಿಟ್ಕೊಳ್ತೀನಿ. ಇವಾಗ ಈಗ ಲೆಂತ್ ವೈಸಲ್ಲಿ ಮಾರ್ಕ್ ಮಾಡಿಕೊಂಡು ಇವಾಗ ಸೈಡಲ್ಲಿ ನಾನು ಸ್ಲೀವ್ ಶೇಪಿಗೆ ಮೂರುವರೆ ಇಂಚು ಮಾರ್ಕ್ ಮಾಡ್ಕೊಳ್ತೀನಿ. ಮೂರುವರೆ ಇಂಚನ್ನ ಮಾರ್ಕ್ ಮಾಡಿ ಅದನ್ನು ನಾನು ಸೈಡಲ್ಲಿ ಶೇಪಾಗಿ ತಗೊಂಡು ಮೇಲ್ಗಡೆಗೆ ನಾನು ಒಂದು ಇಂಚ್ ಇಟ್ಕೊಂಡು ನಾನು ಶೇಪ್ ತಗೊಳ್ತೀನಿ. ನಾನು ನಿಮಗೆ ನೆಕ್ಸ್ಟ್ ಯಾವಾಗಾದರೂ ನಾನು ಅಳತೆ ಪ್ರಕಾರ ನಾನು ಹೇಗೆ ಕಟ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಟ್ಟೆ ಮೇಲೆ ನಾವು ಹಾಗೇ ಇಟ್ಟು ನಾನು ಇದು ಮಾರ್ಕ್ ಮಾಡ್ಬೋದು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಯಾರು ಬೇಕಾದರೂ ಕಟ್ ಮಾಡ್ಬೋದು.
ಹೊಲಿಯೋಕೆ ಬಂದು ಕಟ್ ಮಾಡೋಕ್ಕೆ ಬಂದರೆ ಹೊಲಿಯೋಕ್ಕೂ ತುಂಬ ಈಸಿ. ಇವಾಗ ಈ ಸ್ಲೀವ್ ಸ್ಲೀವ್ನ ಓಪನ್ ಮಾಡಿ ಕಟ್ ಮಾಡ್ಕೊಳ್ತೀನಿ ಕೆಳ ಕೆಳಭಾಗದಲ್ಲಿ.
What you ask?
ಬೇಗ ಆಯಿತು ನೋಡಿ. ನಾನು ಹಿಂಭಾಗ ಮುಂಭಾಗ ಇದು ಸ್ಲೀವ್. ನೆಕ್ಸ್ಟ್ ಪಟ್ಟಿನ ನಾನು ಎಲ್ಲ ಸಪ್ ಸಪ್ರೇಟಾಗಿ ನಾನು ಪಟ್ಟಿನ ಕಟ್ ಮಾಡ್ಕೊಳ್ತೀನಿ. ಅದು ಹೊಲಿಬೇಕಾದ್ರೆ ನಾನು ಕಟ್ ಮಾಡ್ಕೊಳ್ತೀನಿ. ಈ ಸಿಂಗಲ್ ಬ್ಲೌಸು ನಾವು ಒಂದು ಹಾಫ್ ಆನ್ ಅವರಲ್ಲೇ ಒಂದು ಬ್ಲೌಸ್ ಹೊಲಿದು ಮುಗಿಸ್ಬಿಡ್ಬೋದು. ಇದು ಯಾರೋ ಒಬ್ಬರು ಕೊಟ್ಟಿರೋ ಬ್ಲೌಸು. ಒಟ್ಟು ಒಟ್ಟು ten blouses. Easy single blouse ಈಸಿಯಾಗಿ ನಾವು ಹೊಲಿಬೋದು ನೋಡಿ. ಇವಾಗ ಎಲ್ಲ ಕಲರ್ಗಳು ಲೈನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಎಲ್ಲ ಒಂದೊಂದೇ ಕಲರ್ ಕಲರ್ ಸ್ವಲ್ಪ ಸಪ್ರೇಟಾಗಿ ಮಾಡಿಟ್ಕೊಂಡು ರೋಲ್ ಮಾಡಿಟ್ಕೊಂಡು ನಾವು ಹೊಲಿಯೋಕ್ಕೆ ಶುರು ಮಾಡಬೇಕು. ಈಗ ಆಗಿದೆ ಹೊಲಿದಿರೋದು ಹತ್ತು ಬ್ಲೌಸ್ ಇಲ್ಲಿ ನೋಡಿ. ಟೆನ್ ಬ್ಲೌಸಸ್ಸು ಲೈನಾಗಿ ಎಲ್ಲ ಅಯನ್ ಮಾಡಿ ಹೊಲಿದಾದ್ಮೇಲೆ ಕ್ಲೀನಾಗಿ ಅಯನ್ ಮಾಡಿ ಇಟ್ಕೊಂಡಿದ್ದೀನಿ. ಹೇಗೆ ನಾನು ಕಟ್ ಮಾಡಬೇಕಾದ್ರೆ ಇಟ್ಕೊಂಡಿದ್ದೀನೋ ಅದೇ ಕಲರ್ಸಲ್ಲಿ ಲೈನಾಗಿ ಇಟ್ಕೊಂಡಿದ್ದೀನಿ. ಇವಾಗ ಆಗಿದೆ. ಈಗ ಸ್ಟಿಚ್ ಮಾಡಿರೋದು, ಸ್ಟಿಚ್ ಮಾಡಿ ಎಲ್ಲ ಕ್ಲೀನಾಗಿದೆ. ಇವಾಗ ನೋಡಿ ಬ್ಲೌಸ್ ತೋರಿಸ್ತೀನಿ. ಇವಾಗ ನೋಡಿ, ಈಗ ಸ್ಲೀವ್ ಸೈಡ್ ನೋಡಿ, ಸ್ಲೀವು ಮತ್ತು ಕೆಳಗಡೆ ಬಾಟ್ ಇದರಲ್ಲಿ ಕ್ಲೀನ್ ಸ್ಟ್ರೈಟಾಗಿ ಸ್ಟಿಚ್ ಬಂದಿದೆ. ನೆಕ್ ಪೈಪಿಂಗ್ ಮಾಡಿದ್ದೀನಿ. ಕ್ವೀನಿ ಬ್ಲೌಸಲ್ಲಿ ಪೈಪಿಂಗ್ ಹೊಲಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಆಯಿತು. ಸ್ಲೀವು ಸ್ಲೀವ್ ನೋಡಿ ಕ್ಲೀನಾಗಿ ಶೇಪ್ ಬಂದಿದೆ. ಟೆನ್ ಬ್ಲೌಸಸ್ಸು. ಈ ಕಟಿಂಗ್ ಮಾಡೋ ಸ್ಕಿಲ್ಲು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೇನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೀವು ಸಪೋರ್ಟ್ ಮಾಡಿದ್ರೆ ನಾವು ಸ್ವಲ್ಪ ಮುಂದುವರಿಬೋದು. Thanks for watching.